ಔರಾದ್ ಬಹಳ ಹಿಂದುಳಿದಂಥ ಭಾಗ ನಮ್ಮ ಬೀದರ್ ಕ್ಷೇತ್ರದ್ದು. ಹಾಗಾಗಿ ನಮಗೆ ಮಹಿಳಾ ಆಯೋಗಕ್ಕೂ ಸಹ ಹಲವಾರು ಕಂಪ್ಲೇಂಟ್ಸು ಮಹಿಳೆಯರದು, ಸ್ಪೆಷಲಿ ನಮ್ಮ ಅಲೆಮಾರಿ ಸಮುದಾಯಗಳಿರುವಂಥ ಜಾಗ ಮಹಿಳೆಯರಿಗೆ ನಲ್ವತ್ತು ವರ್ಷಗಳಿಂದ ಇದ್ದರೂ ಅವರಿಗೆ ನಿವೇಶನಗಳು ಕೊಟ್ಟಿಲ್ಲ, ಜಾಗಗಳನ್ನು ಕೊಟ್ಟಿಲ್ಲ, ಕುಡಿಯೋ ನೀರಿಲ್ಲ. ಅಲ್ಲಿ ಮಕ್ಕಳ ಪರಿಸ್ಥಿತಿ ಬಹಳ ಕ್ರೂರವಾಗಿದೆ. ಮೊನ್ನೆ ರೀಸೆಂಟಾಗಿ ಆ ಅಲೆಮಾರಿ ಸಮುದಾಯದಲ್ಲಿ ಮಳೆ ಬಂದಾಗ ಒಂದು ಗರ್ಭಿಣಿ ನೀರಲ್ಲಿ ಮುಳುಗಿ ತೇಲಿ ಸತ್ತೋಗ್ತಾಳೆ. ಸೊ ಇದೆಲ್ಲನೂ ಬಹಳ ನನ್ನ ಗಮನಕ್ಕೆ ಇದ್ದಿದ್ರಿಂದ ನಾನಿವತ್ತು ಔರಾದ್ನ ಅಲೆಮಾರಿ ಸಮುದಾಯಕ್ಕೆ ಸಹ ನಾನು ಭೇಟಿ ಮಾಡಿ ಅವರ ಅವ್ರ ಪರಿಸ್ಥಿತಿಗಳನ್ನು ನೋಡಿದಾಗ ಭಾಳ ಭಾಳ ಮನಸ್ಸಿಗೆ ಭಾಳ ನೋವಾಯಿತು ನನಗೆ. ಅಲ್ಲಿಂದ ಅವರಿಗೆ ಕುಡಿಯೋ ನೀರು ಸಹ ಎಲ್ಲೋ ಹೋಗಿ ಹಿಡ್ಕೊಂಡು ಬರೋದೆಲ್ಲ ಇಮಿಡಿಯೇಟ್ಲಿ ಚೀಫ್ ಆಫೀಸರಿಗೆ ಫೋನ್ ಮಾಡಿಸಿ ಅಲ್ಲಿ ಕುಡಿಯೋಕ್ಕೆ ಈಗಲೇ ಇಮಿಡಿಯೇಟ್ಲಿ ಎರಡು ಟ್ಯಾಂಕರ್ ನೀರು ಸಹ ತರಿಸಿ ಅಲ್ಲಿ ಅವ್ರಿಗೆ ಕೊಟ್ಟು ನಾಳೆಯಿಂದ ಇವ್ರು ಪರ್ಮನೆಂಟಾಗಿ ನೀರು ಕೊಡೋ ತನಕ ಅವ್ರಿಗೆ ಪ್ರತಿದಿನ ಟ್ಯಾಂಕರ್ ನೀರು ಕೊಡಬೇಕು ಅಂತ ನಾನು ಹೇಳಿದ್ದೀನಿ. ನಾಳೆ ಡಿ ಸಿ ಆಫೀಸಲ್ಲಿ ಸಹ ಇದ್ರ ಬಗ್ಗೆ ಚರ್ಚೆ ಆಗುತ್ತೆ. ಎರಡು ಸಾವಿರದ ಹದಿನೆಂಟಲ್ಲಿ ಅವ್ರಿಗೆ ಜಾಗ ಕೊಟ್ಟು ಮತ್ತೆ ಏನೋ ತಾಂತ್ರಿಕ ದೋಷ ಇತ್ತು ಅಂತ ಹೇಳಿ ವಾಪಸ್ ತಗೊಂಡಿದ್ದಾರೆ. ಏನಕ್ಕೆ ತಗೊಂಡಿದ್ದಾರೆ ಅಂತ ಗೊತ್ತಿಲ್ಲ. ಎರಡ್ ಸಾವಿರದ ಹದಿನೆಂಟರಿಂದ ಈಗ ಇಪ್ಪತ್ತೈದು, ಸುಮಾರು ಎಷ್ಟು ವರ್ಷ, ಎಂಟು ವರ್ಷಗಳ ಕಾಲ ಇವ್ರು ತಾಂತ್ರಿಕ ದೋಷದಲ್ಲೇ ತೇಲಾಡ್ತಾವ್ರೆ, ಯಾಕೆ ಅಂತ ನನಗೆ ಗೊತ್ತಿಲ್ಲ. ಆಕ್ಚುಲಿ ಸಂವಿಧಾನದ ಪ್ರಕಾರ ಸರ್ಕಾರ ಅಂತ ಸಮುದಾಯಕ್ಕೆ ಇವತ್ತು ಮನೆನೂ ಕೊಡಬೇಕು, ನೀರು ಕೊಡಬೇಕು, ಅವ್ರಿಗೆ ಏನೇನು ಮೂಲಭೂತ ಸೌಕರ್ಯ ಕೊಡಬೇಕು, ಶಿಕ್ಷಣ ಕೊಡಬೇಕು, ಪ್ರತಿಯೊಂದು ಕೊಡಬೇಕು. ಅದಕ್ಕೆ ಆದಂತ ಇವತ್ತು ನಿಗಮಗಳಿದಾವೆ, ಅದಕ್ಕೆ ಆದಂತ ಹಣ ಇದೆ. ಅದನ್ನ ತಲುಪಿಸೋದ್ರಲ್ಲಿ ಸರ್ಕಾರಿ ಅಧಿಕಾರಿಗಳು ಟೋಟಲಿ ಫೇಲ್ಯೂರ್. ಅಲ್ಲಿ ನಾನು ಹೋದಾಗ್ಲೂ ಸಹ ಒಂದು ಕಮಿಷನ್ ಚೇರ್ಪರ್ಸನ್ ಅಲ್ಲಿ ಹೋಗಿದ್ದೀನಿ ಅಂತಂದ್ರೆ ಎಲ್ರೂ ಫೋನ್ ಮಾಡಿ ಕರ್ಸ್ಕೋಬೇಕಾಯ್ತು. ಡಿ ಸಿ ಅವ್ರು ನೋಟಿಸ್ ಕೊಡ್ತಿ ಕೊಡ್ತೀನಿ ಅಂದ್ರೆ ಇಮ್ಯಾಜಿನ್ ಮಾಡಿ, ನಾನೊಬ್ರು ಬಂದಾಗ ಸಹ ನೀವು ಇರೋದಿಲ್ಲ ಅಂತಂದ್ರೆ ಆಮೇಲೆ ಯಾರು ಒಂದು ದಿನ ಆ ಸಮುದಾಯಕ್ಕೆ ಆ ಅಲ್ಲಿ ಹೋಗಿ ಒಂದು ದಿನ ನೋಡ್ದವ್ರಿಲ್ಲ. ನಾನು ಎಲ್ಲರನ್ನೂ ಕೇಳಿದೆ ಇವತ್ತು. ಬಹಳ ಬಹಳ ಏನಂತಾರಲ್ಲ ಪೆಥೆಟಿಕ್ ಸಿಚುವೇಶನ್ ಅಲ್ಲಿ ನಮ್ಮ ಅಲೆಮಾರಿ ಸಮುದಾಯದವರು ನಮ್ಮ ಔರಾದ್ ಜಿಲ್ಲೆಯ ಸುತ್ತಮುತ್ತ ಬಹಳ ಕಷ್ಟದಲ್ಲಿ ಬದುಕ್ತಾ ಇದ್ದಾರೆ. ನಾಳೆ ಅದನ್ನ ನಾನು ಡಿ ಸಿ ಅವರಿಗೆ ಚರ್ಚೆಗೆ ತಗೊಳ್ತೇನೆ. ಯಾಕೆ ಎಲ್ಲಿ ಫೇಲ್ ಆಗಿದ್ದಾರೆ ಇವರೆಲ್ಲರೂ, ಫೇಲ್ ಆದವ್ರ ಮೇಲೆ ಯಾವ ತರ ಕ್ರಮ ತಗೊಳ್ತೀರಾ, ಈಗ ಆ ಸಮುದಾಯಗಳಿಗೆ ಯಾವ ತರ ಅವ್ರಿಗೆ ಜಾಗ ಕೊಟ್ಟು ನಿವೇಶನಗಳನ್ನ ಕೊಡ್ತೀರಾ ಅನ್ನೋದು ನಾಳೆ ಚರ್ಚೆ ಮಾಡಿ ಮತ್ತೆ ನಾನು ಆ ಕನ್ಸರ್ನ್ ಇಲಾಖೆಗಳಿಗೂ ಪ್ರಿನ್ಸಿಪಲ್ ಸೆಕ್ರೆಟರಿಗಳಿಗೆ ಸರ್ಕಾರದ ಮಟ್ಟದಲ್ಲಿ ನಾನು ಎಲ್ಲ ಪತ್ರಗಳ ಮನವಿಯನ್ನ ಸಹ ನಾನು ಕಳಿಸ್ತೀನಿ. ಆಮೇಲೆ ಅವ್ರ ಸ್ಥಿತಿಗತಿಗಳನ್ನು ಸಹ ಅವ್ರಿಗೆ ತಿಳಿಸುವಂತ ಪ್ರಾಮಾಣಿಕ ಪ್ರಯತ್ನ ನಾನು ಮಾಡ್ತೇನೆ. ಎರಡನೇದು ನಮ್ಮ ಔರಾದ್ ತಾಲೂಕು ಆಸ್ಪತ್ರೆ. ಆಸ್ಪತ್ರೆ ಮೊದಲಿಗೂ ಇವತ್ತಿಗೆ ಬಹಳಷ್ಟು ಬದಲಾವಣೆ ಆಗಿದೆ. ನಾನು ಬಹಳಷ್ಟು ತಾಯಂದ್ರ ಜೊತೆ ಮಾತಾಡಿದೆ, ಅವರೆಲ್ಲರೂ ಮೇಡಮ್ ಬಹಳ ಚೆನ್ನಾಗಿ ನೋಡ್ಕೋತಾರೆ, ಔಷಧಿ ಬೇರೆ ಹೊರಗೆ ಬರ್ಕೊಡೋದಾಗ್ಲಿ, ರೊಕ್ಕ ತಗೊಳ್ಳೋದಾಗ್ಲಿ ಅವೆಲ್ಲ ಯಾವುದೂ ಇಲ್ಲ. ಕೆ ಕೆಲವೊಂದು ಇದಿದಾವೆ. ಅದು ನಾನು ನೋಡಿದೆ, ಬಾತ್ರೂಮ್ಗಳು, ಬಾತ್ರೂಮಲ್ಲಿ ಸರಿಯಾಗಿ ವ್ಯವಸ್ಥೆ ಇಲ್ಲ. ಮತ್ತು ಆಚೆ ಕಡೆ ಸೇಮ್ ನಾನು Bidar mostly Bidar hospital culture ಅನ್ಸುತ್ತೆ, ನನಗೆ ಗೊತ್ತಿಲ್ಲ. ಎಲ್ಲರೂ ಕಾಲು ಹೊರಿಸೋದು ಬಾತ್ರೂಮಿಂದ, ಎಲ್ಲರೂ ರೊಟ್ಟಿ ಹಾಕ್ಬಿಟ್ಟವ್ರೆ. ಏನು ರೊಟ್ಟಿಲಿ ಏನಾದ್ರು ತಯಾರು ಮಾಡ್ತಾರೋ ಗೊತ್ತಿಲ್ಲ ನನಗೆ, ರೊಟ್ಟಿನ ಫ್ಯಾಕ್ಟ್ರಿ ಇದೆಯಾ ಗೊತ್ತಿಲ್ಲ. ಎಲ್ಲ ಬಾತ್ರೂಮ್ಗಳು ಮುಂದೆ ರೊಟ್ಟಿಗಳು ಹಾಕ್ಬಿಡಿ, ಏನಕ್ಕೆ ಅಂದರೆ ನೀರು ಚೆನ್ನಾಗಿ ಹೀರ್ಕೊಳ್ಳುತ್ತೆ ಅಂತ ಹೇಳ್ತಾರೆ. ನನಗೆ ನಾನಂತೂ ಬೆಂಗಳೂರು ಆ ಕಡೆ ಈ ಕಡೆ ಇಷ್ಟು ಇಪ್ಪತ್ತೆರಡು ಜಿಲ್ಲೆ ತಿರುಗಾಡಿದ್ದೀನಿ, ನಾನು ಎಲ್ಲೂ ಮ್ಯಾಟ್ ಹಾಕೋದು ನೋಡಿ ಕಬ ಏನು ಹೇಳ್ತಾರೆ ಬ ಆಸ್ಪತ್ರೆಗಳಲ್ಲಿ ಡೋರ್ ಮ್ಯಾಟ್ಗಳ ಬದಲು ರೊಟ್ಟಿಗಳು ಹಾಕೋದು ನಾನು ಇಲ್ಲೇ ನೋಡಿರೋದು. ಬಾತ್ರೂಮ್ಗಳು ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡಿಲ್ಲ. ಮೇಲ್ಗಡೆ ಟ್ಯಾಂಕರ್ಗಳೆಲ್ಲನೂ ಯಾವುದಕ್ಕೂ ಒಂದು ಲಿಡ್ ಇಲ್ಲ, ಎಲ್ಲ ಹುಳಗಳಾಡ್ತಾ ಇದ್ದಾವೆ, ನೀರು ಎಲ್ಲ ಕಲುಷಿತ ಆಗಿದೆ. ಅದು ನಾನು ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದು ಬಿಟ್ಟರೆ ಹಾಸ್ಪಿಟ್ಲು ಇರೋ ಅಷ್ಟರಲ್ಲಿ ಅವ್ರು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ, ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಮಿಕ್ಕಿದವ್ರಿಗೆ ಏನೇನು ಸವಲತ್ತುಗಳು ಬೇಕು ಅದನ್ನು ನನಗೊಂದು ಮೆಮೊರಂಡಮ್ ಕೊಟ್ಟಿದ್ದಾರೆ. ನಾಳೆ ಡಿ ಸಿ ಆಫೀಸ್ನ ಗಮನಕ್ಕೆ ತಂದು ಅವರಿಗೆ ಅವ್ರಿಗೆ ಏನು ಬೇಕಾಗಿದೆ, ಅದು ಮ್ಯಾನ್ ಪವರ್ ಇರ್ಬೋದು, ಇನ್ಫ್ರಾಸ್ಟ್ರಕ್ಚರ್ ಇರ್ಬೋದು, ನಾನು ಆರೋಗ್ಯ ಇಲಾಖೆಗೆ ಪತ್ರವನ್ನು ಬರೆದು ಅವ್ರಿಗೆ ಕೊಡಿಸುವಂತೆ ಮನವಿ ಮಾಡ್ಕೊಳ್ತೇನೆ.